ಅವರು ಹೇಳುವಂತಹ ಮಾತಿನಂತೆ ಅವರು ನಡ್ಕೊಳ್ತಾರೆ ಅಂತ ಹೇಳಿ ಆದ್ರೆ, ಬೇರೆಯವರಿಗೆ ಅವರು ಮಾಡಿದಂತಹ ಉಪದೇಶವನ್ನ ಅವರು ಅನುಸರಿಸ್ತಾರೆ ಅಂತ ಹೇಳಿ ಆದ್ರೆ, ನೈತಿಕವಾಗಿ ಒಂದು ತಿಲ ಮಾತ್ರದಷ್ಟು ಅವರಲ್ಲಿ ಆತ್ಮಸಾಕ್ಷಿ ಎಲ್ಲ ಇದೆ ಅಂತ ಹೇಳಿ ಆದ್ರೆ, ಸಂವಿಧಾನ ಮತ್ತು ರಾಜ್ಯಪಾಲರು ತೆಗೆದುಕೊಂಡಂತಹ ಒಂದು ನಿರ್ಣಯವನ್ನ ಅವರು ಒಪ್ಪಬೇಕು ಮತ್ತು ಅವರು ರಾಜೀನಾಮೆ ಕೊಡ್ಲೇಬೇಕು.
ಎಸ್ ವೀಕ್ಷಕರೇ, M L C Pratap Simha Nayak ಅವರು ನಮ್ಮ ಜೊತೆ ಇದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಏನೋ ನಾಯಕರು ಹಾಗೇನೆ ನಾಯಕರು ಎಲ್ಲ ಸೇರಿ ಈ ಒಂದು ವಿಧಾನಸೌಧ ಎದುರುಗಡೆ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಸಿಎಂ Siddaramaiah ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ನೀಡಬೇಕು ಅನ್ನುವಂಥದ್ದು. ಸರ್, ರಾಜೀನಾಮೆ ನೀಡ್ತಾರೆ ಅಂತ ಅನ್ಸುತ್ತಾ ತಮ್ಗೆ?
ಅವರು ಹೇಳುವಂತಹ ಮಾತಿನಂತೆ ಅವರು ನಡ್ಕೊಳ್ತಾರೆ ಅಂತ ಹೇಳಿ ಆದ್ರೆ, ಬೇರೆಯವರಿಗೆ ಅವರು ಮಾಡಿದಂತಹ ಉಪದೇಶವನ್ನ ಅವರು ಅನುಸರಿಸ್ತಾರೆ ಅಂತ ಹೇಳಿ ಆದ್ರೆ, ನೈತಿಕವಾಗಿ ಒಂದು ತಿಲ ಮಾತ್ರದಷ್ಟು ಅವರಲ್ಲಿ ಆತ್ಮಸಾಕ್ಷಿ ಎಲ್ಲ ಇದೆ ಅಂತ ಹೇಳಿ ಆದ್ರೆ, ಸಂವಿಧಾನ ಮತ್ತು ರಾಜ್ಯಪಾಲರು ತೆಗೆದುಕೊಂಡಂತಹ ಒಂದು ನಿರ್ಣಯವನ್ನ ಅವರು ಒಪ್ಪಬೇಕು ಮತ್ತು ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳುವಂಥದ್ದು ನಮ್ಮ ಆಗ್ರಹ. ಮತ್ತು ಅವರು ಬಂಡತನ ತೋರಿಸಿ ನಾನು ಏನು ಮಾಡಿದ್ರೂ ನಡೀತದೆ ಅಂತ ಹೇಳುವಂತಹ ಭಾವನೆಯನ್ನು ತೋರಿಸ್ತಾರೆ ಅಂತ ಹೇಳಿ ಆದರೆ ಜನ ಅವರ ಬಗ್ಗೆ ಖಂಡಿತವಾಗಿಯೂ ನಿರ್ಣಯವನ್ನ ಕೊಡ್ತಾರೆ ಅಂತ ಹೇಳುವಂತಹ ಭಾವನೆ ಇದೆ ನನಗೆ.
ಸರ್, ಸರಣಿ ಪ್ರತಿಭಟನೆಯನ್ನ ತಾವು ಮಾಡ್ತಾ ಇರುವಂತದ್ದು ಬಿಜೆಪಿ ಹಾಗೂ ಜೆಡಿಎಸ್ ಅವರು ಸೇರಿ. ಆದ್ರೆ ಎಲ್ಲೋ ಒಂದ್ ಕಡೆ ಏನು ಈಗ ರೀಸೆಂಟ್ ಆಗಿ ಮುಗಿದಂತಹ ಪಾದಯಾತ್ರೆ ಕೂಡ, ಆ ಬಳಿಕ ಈಗ ನಡೆಸ್ತಾ ಇರುವಂತಹ ಈ ಒಂದು ಪ್ರತಿಭಟನೆ, ಆದ್ರೂ ಆ, ಎಲ್ಲೋ ಒಂದ್ ಕಡೆ ನಂಬಿಕೆ ಅನ್ನುವಂಥದ್ದು, ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ನೀಡಲ್ಲ ಅನ್ನುವಂಥದ್ದು, ಅಂದ್ರೆ ಒಂದು ನಿರ್ಮಾಣ ಆಗಿರುವಂತದ್ದು. ಎಲ್ಲೋ ನೋಡೋಕ್ ಹೋದ್ರೆ ಕಾಂಗ್ರೆಸ್ ನಾಯಕರುಗಳು ಕೂಡ ಎಲ್ಲರ ಜೊತೆ ಆಗಿರುವಂತದ್ದು, ಹೈಕಮಾಂಡ್ ಕೂಡ Siddaramaiah ಜೊತೆ ಇರುವಂತದ್ದು. ಸೊ ತಾವು ಈ ಒಂದು ಪ್ರತಿಭಟನೆ ಅಥವಾ ಏನು ಪಾದಯಾತ್ರೆ ಮಾಡಿ ಏನ್ ಉಪಯೋಗ ಆಗುತ್ತೆ ಅಂತ?
ಎಲ್ಲ ಸಂವಿಧಾನದ ಬಗ್ಗೆ ಬಹಳಷ್ಟು ಮಾತನಾಡುವಂಥವರು ಈಗ ಅವರು ನಡ್ಕೊಳ್ಳುತ್ತಿರುವಂತಹ ರೀತಿ ಸಂವಿಧಾನಕ್ಕೆ ವಿರುದ್ಧ. ಆಡಳಿತದಲ್ಲಿದ್ದು ಮುಖ್ಯಮಂತ್ರಿಗಳಾಗಿ, ಒಂದು ಪಕ್ಷದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳು ಇವರು ಕೊಡ್ತಿರುವಂತಹ ಕರೆ ಏನಿದೆ ಅದು ಸಂಪೂರ್ಣವಾಗಿ ಹಾಸ್ಯಾಸ್ಪದ ಮತ್ತು ಸಂವಿಧಾನಕ್ಕೆ ವಿರೋಧವಾದಂಥದ್ದು. ಆಡಳಿತ ಮಾಡ್ತಾ ಇಂಥವರು ಅವರು ಹೇಗೆ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನ ಅವರು ತೋರಿಸಿಕೊಳ್ಳುವುದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ಕಳ್ಳ ಎಷ್ಟೇ ಬುದ್ಧಿವಂತ ಇರಬಹುದು, ಎಲ್ಲೋ ಒಂದು ಕಡೆ ಅವ ಒಂದು ಕುರುಹನ್ನ ಸಾಕ್ಷಿಯನ್ನ ಬಿಟ್ಟು ಕೊಡ್ತಾರೆ ಅಂತ ಹೇಳುವುದಕ್ಕೆ ಈ ಹಗರಣಗಳೇ ಸಾಕ್ಷಿ. ಒಂದು ಕಡೆಯಿಂದ ನೋಡಿ, ಅವರು ಆ, ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಳ್ಳುವುದಲ್ಲ ಅಂತ ಹೇಳಿ ಆದ್ರೆ ಆ ಹಗರಣ ಮೇಲೆ ಬರ್ತಿರ್ಲಿಲ್ಲ. ಇದು ಸಾರ್ವಜನಿಕರೇ ಎಚ್ಚರಗೊಂಡು ಸಾರ್ವಜನಿಕರ ಕೊಟ್ಟಂತಹ ದೂರುಗಳ ಆಧಾರದ ಮೇಲೆ ರಾಜ್ಯಪಾಲರು ಎಲ್ಲವನ್ನ ವಿವೇಚನೆ ಮಾಡಿ ಆಧಾರ ಸಹಿತವಾಗಿ ಇವತ್ತವರು ಒಂದು ಸ್ಪೀಕಿಂಗ್ ಆರ್ಡರ್ ಅಂತೇಳಿ ಹೇಳ್ತಾರೆ, ಮಾತನಾಡುವಂತಹ ಒಂದು ಆದೇಶವನ್ನ ಮಾಡಿದ್ದಾರೆ. ಯಾಕೆ ಹೆದರ್ತಾ ಇದ್ದಾರೆ? ತನಿಖೆಯನ್ನ ಯಾಕೆ ಎದುರಿಸುವುದಕ್ಕೆ ವಿಧಾನ ಮಂಡಲದಲ್ಲಿಯೂ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಈಗ ಎಲ್ಲವನ್ನ ಪರಾಮರ್ಶಿಸಿ ಮೇಲ್ಪಂಕ್ತಿ ರಾಜ್ಯಪಾಲರು ಒಂದು ಆದೇಶವನ್ನ ಕೊಟ್ಟಿದ್ದಾರೆ, ಅವರ ಮೇಲೆ ವಿಚಾರಣೆ ಆಗ್ತದೆ, ಕೋರ್ಟಿಗೆ ಹೋಗುವಂಥದ್ದು ಎಲ್ಲ ಎರಡನೇ ಮಾತು. ರಾಜೀನಾಮೆಯನ್ನ ಮೊದಲು ಕೊಟ್ಟು ಮತ್ತೆ ಅವರು ಆ ತನಿಖೆಯನ್ನ ಆ, ಎದುರಿಸಬೇಕಾದಂಥದ್ದು ಅವರ ಕರ್ತವ್ಯ.
ಎಸ್ ಸರ್, ಆದ್ರೆ ರಾಜ್ಯಪಾಲರ ನಡೆಯನ್ನ ಕೂಡ ಅಂದ್ರೆ ಏನು ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವ ಒಂದು ನಡೆಯನ್ನ ಕೂಡ ವಿರೋಧಿಸಿ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು ಕಾಂಗ್ರೆಸ್. ಹಾಗೇನೆ ರಿಟ್ ಅರ್ಜಿ ಕೂಡ ಸಲ್ಲಿಸೋಕೆ ರೆಡಿ ಆಗಿರುವಂತದ್ದು.
ಅಲ್ಲ, ರಿಟ್ ಅರ್ಜಿಯನ್ನ ಹಾಕ್ಲಿ. ಆ ಪ್ರತಿಯೊಬ್ಬರಿಗೂ ಅವರ ಮೇಲೆ ಒಂದು ಏನಾದರೂ ಆದೇಶ ಆದಾಗ ಅದರ ಬಗ್ಗೆ ಪ್ರಶ್ನಿಸುವಂತಹ, ಅವರಿಗೆ ಅದರಲ್ಲಿ ಆ ಸತ್ಯಾಂಶ ಕಡಿಮೆ ಇದೆ ಅಂತ ಹೇಳಿ ಕಂಡ್ರೆ ಅವರು ಹೋಗ್ಲಿ.
ಹೌದು, ರೈಟ್. ಎಸ್ ಎಸ್ ಸರ್, ಪ್ರತಿಭಟನೆ
ಹಾಗೆ ಹಾಗೆ ಅಂತ ಹೇಳಿ ಪ್ರತಿಭಟನೆ ಮಾಡುವಂಥದ್ದು ಅದು ಸಹ ಆಡಳಿತ ಪಕ್ಷವಾಗಿ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ಸಿನ ಆ ಉಪಮುಖ್ಯಮಂತ್ರಿಗಳು ಯಾರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದಾರೆ, ಅವರು ಈ ರೀತಿಯಲ್ಲಿ ಹೇಳಿಕೆ ಕೊಡುವಂಥದ್ದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಅದು ಅದು ರಾಜ್ಯದಲ್ಲಿ ಆ ಒಂದು ರೀತಿಯಲ್ಲಿ ಗೊಂದಲವನ್ನ, ಒಂದು ಕಾನೂನು ಬಾಹಿರ ಸ್ಥಿತಿಯನ್ನ ನಿರ್ಮಾಣ ಮಾಡುವಂತಹ ರೀತಿಯಲ್ಲಿ ಹೋಗ್ತಾ ಇದೆ. ಇದು ಒಳ್ಳೆಯ ಸೂಚನೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆ ಹೌದು ಅಂತ ಹೇಳಿ ಆದ್ರೆ, ಸಂವಿಧಾನದಲ್ಲಿ ಅವರು ಒಪ್ತಾರೆ ಅಂತ ಹೇಳಿ ಆದ್ರೆ, ಕಾನೂನನ್ನ ಒಪ್ತಾರೆ ಅಂತ ಹೇಳಿ ಆದ್ರೆ, ಇವರು ಈ ರೀತಿಯಲ್ಲಿ ಕರೆ ಕೊಡುವುದಲ್ಲ. ಬದಲಾಗಿ ನಾನು ರಾಜೀನಾಮೆಯನ್ನ ಕೊಡ್ತೇನೆ, ಯಾಕಂದ್ರೆ ಅವರೇ ಹೇಳಿದ ಮಾತಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಪ್ರತಿಪಕ್ಷದ ನಾಯಕರಾಗಿರುವಾಗ ಕೊಟ್ಟಂತಹ ಮಾತುಗಳಿದ್ದಾವೆ. ಈಗ ಅದು ಅವರಿಗೆ ಲಘವಾಗುವುದಿಲ್ವ, ಅವರಿಗೆ ಅನ್ವಯ ಆಗುವುದಿಲ್ವ? ಅವರು ತಕ್ಷಣ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಹೇಳುವಂಥದ್ದು ನೈತಿಕವಾಗಿ ಮತ್ತು ಕಾನೂನುಬದ್ಧವಾಗಿಯೂ ಸರ್ವಸಮ್ಮತ. ಅವರು ಒಂದು ರೀತಿಯಲ್ಲಿ ಒಂದು ನಿಮಿಷವೂ ಕೂಡ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಳ್ಬಾರದು.
ಮೂಡ ಹಗರಣದಲ್ಲಿ ತನಗೇನು ಸಂಬಂಧ ಇಲ್ಲ, ತಾನು ಆ ವಿಚಾರವಾಗಿ ಯಾವುದೇ ರೀತಿಯ ಆರೋಪಿ ಅಲ್ಲ. ಆ ನಿಟ್ಟಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಜೆಡಿಎಸ್ ನವರು ಸೇರಿ ತನ್ನನ್ನ ಸಿಲುಕಿಸುವ ಪ್ರಯತ್ನದಲ್ಲಿದ್ದಾರೆ. ಒಟ್ಟಾರೆಯಾಗಿ ತಾನು ಏನು ಈ ಒಂದು ಸಿಎಂ ಸಿದ ಸಿಎಂ ಸ್ಥಾನದಿಂದ ತಾನು ಇಳಿಯಲ್ಲ ಅಂತ siddaramaiah ಹೇಳ್ತಾ ಇರುವಂತದ್ದು.
ಅಲ್ಲ, ನೀವು ಪಲಾಯನ ಯಾಕೆ ಮಾಡ್ತಾ ಇದ್ದೀರಿ? ತನಿಖೆಯನ್ನು ಎದುರಿಸೋದಕ್ಕೆ ಯಾಕೆ ಹೆದರ್ತಾ ಇದ್ದೀರಿ? ನೀವು ಹದ್ನಾಲ್ಕು, ಅದು ದಾಖಲೆಗಳು, ಬೇರೆ ಯಾವ್ದಾದ್ರು ಗಾಳಿಯಲ್ಲಿ ಮಾತಾಡ್ತಾ ಇರುವಂತದ್ದಲ್ಲ, ದಾಖಲೆಗಳು ಮಾತಾಡ್ತಾ ಇದ್ದಾವೆ. ಅದನ್ನ ಪ್ರೈಮಾಫೇಸಿಯಾಗಿ ಮೇಲ್ನೋಟಕ್ಕೆ ಸಾಬೀತಾದ ಕಾರಣಕ್ಕೆ ಮುಖ್ಯಮಂತ್ರಿಗಳು ಅವರಿಗೊಂದು ಅವಕಾಶವನ್ನ ಕೊಟ್ಟು ಅವರ ವಿವರಣೆಯನ್ನ ಕೇಳಿ ಕಾನೂನಿನ ಪಂಡಿತರ ಹತ್ರ ಮಾತನಾಡಿ ಇದರಲ್ಲಿ ಏನಾದರೂ ತನಿಖೆಗೆ ಕೊಡಬಹುದು ಅಂತ ಹೇಳುವಂಥದ್ದನ್ನು ಪರಾಮರ್ಶಿಸಿ ಕೊಟ್ಟಿರುವಂತಹ ಆದೇಶ ಅದು. ಹಾಗಾಗಿ ಆ ಆದೇಶವನ್ನ ಅವರು ಎದುರಿಸಲೇಬೇಕಾಗ್ತದೆ. ಕೋರ್ಟಿಗೆ ಹೋಗ್ಲಿ, ಮತ್ತಿನ ಪ್ರಶ್ನೆ. ಆದ್ರೆ ದಾಖಲೆಗಳು ಮಾತಾಡ್ತಾ ಇದ್ದೇವಲ್ಲ, ಯಾಕೆ ನೀವು ಹಾಗಾದ್ರೆ ಹದಿನೈದು ಸೈಟನ್ನು ವಾಪಸ್ ಕೊಡ್ತೇವೆ ಅಂತ ಹೇಳಿ ಹೇಳಿದ್ರಿ? ಹದಿನಾಲ್ಕು ಸೈಟನ್ನ ನೀವು ತಪ್ಪೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಈಗ ಅರವತ್ತೆರಡು ಕೋಟಿ ಕೊಡಿ ಅಂತ ಹೇಳಿ ಹೇಳುವಂಥದ್ರಲ್ಲಿ ಅದು ಅವರ ಬಂಡತನವನ್ನ ತೋರಿಸ್ತಾ ಇದೆ. ನಾನು ಮಾಡಿದ್ದು ಸರಿ ಅಂತ ಹೇಳುವಂತಹ ಭಾವನೆ ಇದೆ. ಖಂಡಿತವಾಗಿಯೂ ಇದರಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಹೇಳುವಂಥದ್ದು ನಿಸ್ಸಂಶಯ.
ಆದ್ರೆ ಕಾಂಗ್ರೆಸ್ನವರು ಒಪ್ಕೊಳ್ತಾ ಇಲ್ಲ ಒಂದು. ಇನ್ನೊಂದು, ಆ, ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಏನು siddaramaiah ಜೊತೆ ಇರುವಂತದ್ದು.
ನೋಡಿ,
ಕಾಂಗ್ರೆಸ್ನ ಶಾಸಕರುಗಳು ಕೂಡ ಇಪ್ಪತ್ತೆರಡಕ್ಕೆ ಅದೇ ಏನು ಸಭೆಯನ್ನ ಕರೆದಿರುವಂತದ್ದು, ಶಾಸಕರ ಸಭೆ, ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಫುಲ್ಲಿ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಏನ್ ಹೇಳ್ತೀರಾ?
ಇಲ್ಲ, ಅದು ಕಾಂಗ್ರೆಸ್ಸಿನ ಸ್ವಭಾವವನ್ನು ತೋರಿಸ್ತದೆ. ಅವರಿಗೆ ನಾವು ಅಧಿಕಾರ ಮಾಡ್ಲಿಕ್ಕೆ ಇರುವವರು ಅಂತ ಹೇಳುವಂತಹ ರೀತಿಯ ಭಾವನೆ ಇದೆ. ನಾವು ಏನು ಮಾಡಿದ್ರೂ ನಡೀತದೆ ಅಂತ ಹೇಳುವಂತಹ ಬಂಡತನ ಇದೆ. ಈ ಬಂಡತನದ ಕಾರಣಕ್ಕೆ ಈ ರೀತಿಯಲ್ಲಿ ನಾವು ಚುನಾವಣೆಗಿಂತ ಮೊದಲೇ ಹೇಳಿದ್ದೆವು, ಕರ್ನಾಟಕವನ್ನ ಅವರು ಎ ಟಿ ಎಂ ಮಾಡ್ತಾರೆ, ಕರ್ನಾಟಕವನ್ನ ಅವರು ಆ ಹೈಕಮಾಂಡಿಗೆ ಕಪ್ಪ ಕೊಡುವಂತಹ ಒಂದು ವ್ಯವಸ್ಥೆಯಾಗಿ ರೂಪಿಸ್ತಾರೆ ಅಂತ ಹೇಳುವಂಥದ್ದನ್ನ ನಾವು ಹೇಳಿದ್ದೆವು. ನಮ್ಮ ಮಾತು ಅಕ್ಷರಶಃ ಸತ್ಯ ಆಗ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಷ್ಟು ಹಣ ಇದೆ, ಹಂಡ್ರೆಡ್ ಪರ್ಸೆಂಟ್ ಅದನ್ನ ವರ್ಗಾವಣೆ ಮಾಡ್ತಾರೆ ಅಂತ ಹೇಳಿ ಆದ್ರೆ ಅದು ಅವರ ಬಂಡತನವನ್ನ ತೋರಿಸ್ತದೆ. ಅವರು ಯಾವ ಮಟ್ಟಕ್ಕೂ ಹೋಗುವುದಕ್ಕೆ ತಯಾರಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಒಂದು ತೋರ್ಪಡಿಕೆಗೆ ಅವರು ರಾಜೀನಾಮೆ ಕೊಡ್ಲಿ, ಇವರ ಜೊತೆ ಯಾರು ಎಷ್ಟು ಜನ ಇದ್ದಾರೆ, ಇವರ ಕ್ಯಾಬಿನೆಟ್ ಅಲ್ಲಿ ಎಷ್ಟು ಇದ್ದಾರೆ, ಇವರ ಜೊತೆ ಎಷ್ಟು ಶಾಸಕರಿದ್ದಾರೆ, ಎಲ್ಲವೂ ಸತ್ಯ ಹೊರಗೆ ಬರ್ತದೆ. ಆದ್ರೆ ಈಗ ಅಧಿಕಾರವನ್ನ ಕಳ್ಕೊಳ್ತೇವೆ ಅಂತ ಹೇಳುವಂತಹ ಭಯದಲ್ಲಿ ಈಗ ಅವರು ಈ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಹೊರತು ಇವರ ವರ್ತನೆ ಏನಿದೆ ಅದು ಸಂವಿಧಾನ ವಿರೋಧಿ ಮತ್ತು ನ್ಯಾಯ ವಿರೋಧಿ, ಕಾನೂನು ವಿರೋಧಿ ಮತ್ತು ಜನರ ಹಿತದೃಷ್ಟಿಯಿಂದಲೂ ಇದು ಅವರು ನಡೆದುಕೊಳ್ಳುತ್ತಿರುವಂತಹ ನಡೆ ಸರಿಯಲ್ಲ.
Okay sir, thank you. Yes ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಪ್ರತಾಪ್ ಸಿಂಹ ನಾಯಕ್ ಅವರ ಮಾತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಜೋಯಲ್ ಐಕೋಟ್, Karnataka TV, Bengaluru.